Hi baby, good evening. ನಾನು ಮಲಗಿದ್ದೆ, ಈಗ ಎದ್ದು ತಿಂತಾ ಇದ್ದೀನಿ. ಪಾಪು ಏನು ಮಾಡ್ತಾಳೆ ಬೇಬಿ? ಏನು ಮಾಡ್ತಾ ಇದ್ದೀರಾ? ನೋಟಿಫಿಕೇಶನ್ ಬಂತಾ ಈಗ? ಮ್ಯೂಟ್. ಏನು ವ್ಯೂಸ್ ತೋರಿಸ್ತಾ ಇಲ್ಲ? ನಾನಿನಗೆ ಕಾವಲುಗಾರ, ಕಾಯುವೆನು ಜನುಮ ಪೂರ, ಸಿಕ್ಕಂತೆ ನನಗೀಗ ಪಾರಿತೋಷಕ. Good support.
ಫೋರ್ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಎಲ್ಲರಿಗೂ ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ಹೇಗಿದ್ದೀರಾ? ಏನು ಸಮಾಚಾರ? ಯಾವ ಊರಿಂದ ಲೈವ್ ನೋಡ್ತಿದ್ದೀರಾ? ಕಮೆಂಟ್ ಮಾಡಿ, ಲೈವ್ಗೆ ಲೈಕ್ ಮಾಡಿ. ಕಾಫಿ ಆಯಿತಾ ಹೇಳಿ. ಹಾಂ, ಓ ಮೈಸೂರು ಮೇಡಮ್ಮು, ಹೌದು ಹೌದು. ಗುಡ್ ಈವ್ನಿಂಗ್ ಮಧು ಅವರೇ, ಕಾಫಿ ಆಯಿತಾ? ಹೇಗಿದ್ದೀರಾ? ಏನು ಸಮಾಚಾರ? Thank you ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ. ಸಿಕ್ಸ್ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಎಲ್ಲರಿಗೂ ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ಹೇಗಿದ್ದೀರಾ? ಏನು ಸಮಾಚಾರ? ಯಾವ ಊರಿಂದ ಲೈವ್ ನೋಡ್ತಿದ್ದೀರಾ? ಕಮೆಂಟ್ ಮಾಡಿ, ಲೈವ್ಗೆ ಲೈಕ್ ಮಾಡಿ. ಕಾಫಿ ಆಯಿತಾ ಎಲ್ಲರದು? Welcome to my live. ನಮಸ್ತೆ ಮೇಡಮ್. ನಮಸ್ತೆ ಗಿರೀಶ್ ಅವರೇ. ವಿಡಿಯೋ ನೋಡಿದ್ರಾ? ಬೆಳಗ್ಗೆ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ, ಸಿಕ್ಸ್ ಮಿನಿಟ್ಸ್ ಇದೆ ಅಷ್ಟೇ. ನೋಡಿ ಗಿರೀಶ್ ಅವರೇ, ನೋಡಿ ಕಮೆಂಟ್ ಮಾಡಿ. ಫೈವ್ ಮೆಂಬರ್ಸ್ ಹಂಗೆ ಐಡಲ್ ಇದ್ದೀರಾ, ಎಲ್ಲರಿಗೂ ಗುಡ್ ಈವ್ನಿಂಗ್. ಗಿರೀಶ್ ಅವರೇ ಗುಡ್ ಈವ್ನಿಂಗ್. ಕಾಫಿ ಕುಡಿದ್ರಾ? Thank you ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ. ಇಲ್ಲ, ಓಕೆ ಮೇಡಮ್ ಅಂತಿದ್ದಾರೆ. ಏನು ವರ್ಕ್ ಮಾಡ್ತೀರಾ ಗಿರೀಶ್ ಅವರೇ ನೀವು? Super live, super live. Ice. Three members ಸೈಡಲ್ಲಿ ಇದ್ದೀರಾ, ಮಾತಾಡಿ.
ಹಾಯ್ ನವೀನ್ ಅವರೇ, ಹಾಯ್, ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ಹೇಗಿದ್ದೀರಾ? ಏನು ಸಮಾಚಾರ? ಯಾವ ಊರಿಂದ ಲೈವ್ ನೋಡ್ತಿದ್ದೀರಾ ನವೀನ್ ಅವರೇ? Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಕಾಫಿ ಕುಡಿದ್ರಾ? ಹೇಗಿದ್ದೀರಾ? ನಮ್ಮದು ಮಂಗಳೂರು. ಹೌದಾ, ಸೂಪರ್. ಆಯಿತಾ ನವೀನ್ ಅವರೇ? ಏನು ಮಾಡ್ಕೊಂಡಿದ್ದೀರಾ ನೀವು? ಆಯಿತು, ನಿಮ್ದಾಯ್ತಾ? ನಿಮ್ದಾಯ್ತಾ? ರೆಸ್ಪೆಕ್ಟ್ ಕೊಡಬೇಕು, ನಿಮ್ಮದು ಅಂತ ಕೇಳಬೇಕಲ್ವಾ? ಹಾಯ್ ಶಿವ, ಹಾಯ್ ಶಿವಶರಣಪ್ಪ ಅವರೇ, ಹಾಯ್, ನಮಸ್ಕಾರ, ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ಲೈವ್ಗೆ ಲೈಕ್ ಮಾಡಿ, ಎಲ್ಲಿಂದ ಲೈವ್ ನೋಡ್ತಿದ್ದೀರಾ ಕಮೆಂಟ್ ಮಾಡಿ. ಕಾಫಿ ಆಯಿತಾ ಹೇಳಿ. ಸಿಕ್ಸ್ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಎಲ್ಲರಿಗೂ ಗುಡ್ ಈವ್ನಿಂಗ್. ಹೇಗಿದ್ದೀರಾ? ಏನು ಸಮಾಚಾರ? ಸಾರಿ, ಅದು ಮಿಸ್ಟೇಕ್. ಹಾಂ, it's okay ಬಿಡಿ. ಏನು ಮಾಡ್ಕೊಂಡಿದ್ದೀರಾ ನವೀನ್ ಅವರೇ ನೀವು? ಯಾವುದು ಇಷ್ಟ ಅಂತ ಏನು ಹೇಳ್ತಾ ಇದ್ದೀರಾ ತಾವು? ಆರು ಜನ ಹೈಡಲ್ಲಿದ್ದೀರಾ, ಎಲ್ಲರಿಗೂ ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ಹೇಗಿದ್ದೀರಾ? ಏನು ಸಮಾಚಾರ? ಯಾವ ಊರಿಂದ ಲೈವ್ ನೋಡ್ತಿದ್ದೀರಾ ಕಮೆಂಟ್ ಮಾಡಿ, ಲೈವ್ಗೆ ಲೈಕ್ ಮಾಡಿ. Super live. ನಾವು ಯಕ್ಷಗಾನದಲ್ಲಿ. ಹೋ ಹೌದಾ, ಸೂಪರ್. ಯಕ್ಷಗಾನ ಮಾಡ್ತೀರಾ? ಓ ಲೈಟಿಂಗ್ಸಾ? ಸಾರಿ ಸಾರಿ, ಸ್ವಂತ ಲೈಟಿಂಗ್ಸ್ ಇದೆ. Okay okay.
ಬೇ ನಂದು ಯೂಟ್ಯೂಬ್ ಚಾನಲ್ ಇದೆ, ಹೌದಾ? ಒಂದು ಕಮೆಂಟ್ ಮಾಡಿ, ನೋಡ್ತೀನಿ. ಏನಾಯಿತು ಲೈವ್ಗೆ? ಮಲೆನಾಡಿನ ನಾಚುತ್ತಿರುವೆ. ಸ್ವಲ್ಪ ಮನೆಯಲ್ಲಿ ಇದ್ದೇವೆ, ಹೌದಾ? ಯಕ್ಷಗಾನ ಮಾಡೋದು ರಾತ್ರಿ ಹೊತ್ತಲ್ವಾ? ಲೈಟ್ ಹಾಕೋದು ರಾತ್ರಿ ಹೊತ್ತಲ್ವಾ? ಇವಾಗಲೂ ಯಕ್ಷಗಾನ ನಡೆಯುತ್ತಾ ಅಲ್ಲೆಲ್ಲ? ತ್ರೀ ಮೆಂಬರ್ಸ್ ಸೈಡಲ್ಲಿ ಇದ್ದಾರೆ. ಎಲ್ಲರಿಗೂ ಗುಡ್ ಈವ್ನಿಂಗ್. ಕಾಫಿ ಆಯಿತಾ?
ನೈಟ್ ಬರುವಾಗ ನಿದ್ದೆ ಬಂದದ್ದು ಕೈ ಬೆಚ್ಚ. ನೈಟ್ ಬರುವಾಗ ನಿದ್ದೆ ಬಂದದ್ದು ಕೈ ಬೆಚ್ಚರ್ ಅಂತ. ಏನು ಹೇಳ್ತಾ ಇದ್ದೀರಾ? ನಂಗೆ ಅರ್ಥ ಆಗ್ತಿಲ್ಲ ನೀವು ಹೇಳ್ತಾ ಇರೋದು ನವೀನ್ ಅವರೇ. ನಿಮ್ಮದು ಯಾವ ಕಡೆ ಆಯಿತು ಅಂತಿದ್ದಾರೆ. ಹಾಯ್ ಮೇಡಮ್, ಏನು ನಿಮ್ಮದು ಯಾವ ಕಡೆ ಆಯಿತು? ಏನು ಹೇಳ್ತಾ ಇದ್ದೀರಾ? ನಂಗೆ ಗೊತ್ತಾಗ್ತಿಲ್ಲ. ಹಾಯ್ ಮೇಡಮ್, ಹಾಯ್ ರಾಮಕೃಷ್ಣ ಅವರೇ, ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ನೀನು ಕಾಫಿ ಆಯಿತಾ? ಇಲ್ಲ ರಾಮಕೃಷ್ಣ ಅವರೇ, ನಿಮ್ದಾಯ್ತಾ? Thank you ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ ರಾಮಕೃಷ್ಣ ಅವರೇ. ನಮ್ಮದು ಮೈಸೂರು ನವೀನ್ ಅವರೇ. ಯಾವ ಕಡೆ ಆಯಿತು ಅಂತ ಏನು ಕೇಳ್ತಾ ಇದ್ದೀರಾ ನಂಗೆ ಗೊತ್ತಾಗ್ತಾ ಇಲ್ಲ, ಆದರೂ ಹೇಳ್ತೀನಿ ನಮ್ಮದು ಮೈಸೂರು. ರಾಮಕೃಷ್ಣ ಅವರೇ, ನಿಮ್ಮದು ಯಾವ ಊರು? ಆಯಿತು. ಏನಾಯಿತು? ಫೋನ್ ಮೆಂಬರ್ ಸೈಡಲ್ಲಿದ್ದೀರಾ? ಎಲ್ಲರಿಗೂ ಗುಡ್ ಈವ್ನಿಂಗ್. ಶ್ರೀ ಎಲ್ಲೋದೆ? ಆ ಹ್ಞೂ ನಿಮ್ಮದು ಊರು ಯಾವ ಕಡೆ? ನಮ್ಮದು ಮೈಸೂರು ನವೀನ್ ಅವರೇ, ಹೇಳಿದೆ ನಾನು ಮೈಸೂರು ಅಂತ. ಇದು ನನ್ನ ಸಪೋರ್ಟ್ ಮೆಸೇಜ್. ವೇದ ಸುಳ್ಳಾದರೂ ಗಾದೆ ಬೈ ಮಿಸ್ಟೇಕ್ ಆದರೆ ಸಾರಿ ಅಂತಿದ್ದಾರೆ. ಹೌದಾ? ಓಕೆ. ಪಂಚರಂಗಿ ಪಂಚರಂಗಿ ಭಾವನ ತಂಗಿ. Hi sis, hi Anand bro. ಎಷ್ಟು ಸಬ್ಸ್ಕ್ರೈಬರ್ ಆದರು? Good evening Anand bro, coffee ಆಯಿತಾ? ಹೇಗಿದ್ದೀರಾ? ಏನು ಸಮಾಚಾರ? ನಿನ್ನ ನೆರಳೇ ಸುಂದರ. ಏನಾಗಿದೆ ಇವತ್ತು? ಈ ರೀತಿಯ ಅಣ್ಣ ನನ್ನೊಂದಿಗೆ ಇರುವ ಸದಾ ಸಂತೋಷವಿರುವೆ. ಈ ರೀತಿಯ ಅಣ್ಣ ನನ್ನೊಂದಿಗೆ ಇರುವಾಗ ಸದಾ ಸಂತೋಷವಾಗಿ ಇರುವೆ. ಸಪೋರ್ಟಿಂಗ್ ಮೆಸೇಜಾ? ಬಯಕೆ ಮುನ್ನೂರು ನಿನ್ನಲ್ಲಿ ಕೂಡಿದೆ, ಒಲವಿನ ಉಡುಗೊರೆ ಕೊಡಲೇನು, ಬರೆದೆನು ಇದ ನಾನು. ನನ್ನ ಲೈಫ್ಗೇನೋ ಬಂತು ರೋಗ. ಫೈವ್ ಮೆಂಬರ್ಸ್ ಸೈಡಲ್ಲಿದ್ದೀರ, ಎಲ್ಲರಿಗೂ ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ಹೇಗಿದ್ದೀರಾ? ಏನು ಸಮಾಚಾರ? ಯಾವ ಊರಿಂದ ಲೈವ್ ನೋಡ್ತಿದ್ದೀರಾ? ಕಮೆಂಟ್ ಮಾಡಿ, ಲೈವ್ಗೆ ಲೈಕ್ ಮಾಡಿ. ಯಾವ ರೀತಿ ಬೇಬಿ? ಮೆಸೇಜ್ ಅಲ್ವಾ? ಏನಾಯಿತು ನನಗೆ? ಯಾಕೆ ಅಳ್ತಾ ಇರುವುದು?
ಜನರೇ ನಂದೇ ಫಸ್ಟ್ ಲೈಕ್ ಅಂತೆ. ನೈನ್ಟೀನ್ ಮಿನಿಟ್ಸ್ ಆಯಿತು ನಾನು ಲೈವ್ ಸ್ಟಾರ್ಟ್ ಮಾಡಿ. ಇದೇನಿದು ಡಿ ಪಿ ಫುಲ್ಲು ಬಂದೇ ಇಲ್ಲ. ಪುಟ್ಟಿ ಆಯಿತಾ ಕಾಫಿ? ಇನ್ನೂ ಇಲ್ಲ, ಈಗ ಎದ್ದಿ ಊಟ ಈಗ ಮಾಡಿದೆ. ಅವಿನಾಶ್ ಅವರೇ ಹಾಯ್, ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ಈಗ ಎದ್ದು ರೊಟ್ಟಿ ತಿಂದು ಲೈವ್ ಮಾಡ್ತಾ ಇದ್ದೀನಿ. ಕುಡಿಬೇಕು ಕಾಫಿ. ಫೈವ್ ಮೆಂಬರ್ಸ್ ಇದ್ದೀರಾ, ಎಲ್ಲರಿಗೂ ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ಹೇಗಿದ್ದೀರಾ? ಏನು ಸಮಾಚಾರ? ಫುಲ್ ಬೇಡ ಸಾಕು ಬಿಡಿ ಬುಟ್ಟಿ. ಯಾ ನಾನು ಅವತ್ತೇ ಹೇಳಿದ್ದೆ ಡಿ ಪಿ ಚೇಂಜ್ ಮಾಡಬೇಡಿ ಅಂತ. ಅದಾದಮೇಲೆ ಎರಡನೇ ಸರಿ ಚೇಂಜ್ ಮಾಡಿದ್ರ. ಅವಿನಾಶ್ ಆಯ್ತಾ ಕಾಫಿ? ನೀನೊಂದು ಮುಗಿಯದ ಮೌನ, ನಾ ಹೇಗೆ ತಲುಪಲಿ ನಿನ್ನ. ಸಿಕ್ಸ್ ಮೆಂಬರ್ಸ್ ಅಲ್ಲಿದ್ದೀರಾ, ಎಲ್ಲರಿಗೂ ಗುಡ್ ಈವ್ನಿಂಗ್. ಕಾಫಿ ಆಯಿತಾ? ಹೇಗಿದ್ದೀರಾ? ಏನು ಸಮಾಚಾರ? ಯಾವೂರಿಂದ ಲೈವ್ ನೋಡ್ತಿದ್ದೀರಾ? ಕಮೆಂಟ್ ಮಾಡಿ, ಲೈವ್ಗೆ ಲೈಕ್ ಮಾಡಿ. ನಿಮ್ಮನ್ನ ಕೇಳಿನೇ ಅಲ್ವಾ ಮಾಡಿದ್ದು ಪುಟ್ಟಿ. ಇರ್ಲಿ ಬಿಡಿ ರಾಜ್, ನೀವು ಚೇಂಜ್ ಮಾಡ್ತೀನಿ ಅಂದರೆ ಮಾಡಿ ಅಂದೆ. ನಾನು ಅವತ್ತೇ ಹೇಳಿದ್ದೆ ಚೇಂಜ್ ಮಾಡಬೇಡಿ ಅಂತ. ನೀವು ಹಂಗೆ ನಾನು ಹಂಗೆ ಅಂದಮೇಲೆ ನೀವು ಚೇಂಜ್ ಮಾಡ್ತೀನಿ ಅಂದರೆ ನಾನೇನು ಮಾಡೋಕ್ಕಾಗುತ್ತೆ? ಚೇಂಜ್ ಮಾಡಿ ಅಂತಲೇ ಹೇಳೋಕ್ಕಾಗತ್ತೆ. ಐದು ಜನ ಐಡಲ್ಲಿದ್ದೀರಾ, ಹೇಗಿದ್ದೀರಾ? ಅವಿನಾಶ್ ಅವರೇ ಗುಡ್ ಈವ್ನಿಂಗ್. ಕಾಫಿ ಕುಡಿದ್ರಾ? ಕ್ರಿಕೆಟ್ ಆಡ್ತಾ ಇದ್ದೀರಾ? ಆಡಿ ಆಡಿ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ. ನೀವು ಹೇಳಿದ ಮೇಲೆ ಮಾಡಿದ್ದು ಪುಟ್ಟಿ. ಆಯಿತು ರಾಜ್, ನಿಮ್ಮಿಷ್ಟ. ಸೂಪರ್ ಲೈವ್ ಹೌದಾ ನನ್ನ ಬ್ರೋ? ಖಾಲಿ ಹೊಡಿತೈತೆ ಲೈವ್. ವ್ಯೂಸ್ ಇದ್ದಾಗ ಬಂದಿಲ್ಲ ನೀವು ಅವಾಗ. ಒಂದು ನೆನ್ ಮೊನ್ನೆ ಎಲ್ಲ ವ್ಯೂಸ್ ಇತ್ತು. ಒಂದು ದಿವಸ ಲೈವ್ ಸ್ಟಾರ್ಟ್ ಮಾಡೋದಕ್ಕೆ ಏನದು? ಅಲ್ಲಿ ಕುತ್ಕೋ ಚೇರ್ ಮೇಲೆ ನೀನು. ಆಯಿತು ಆನಂದ್ ಅವರೇ, ಕಟ್ ಮಾಡಿ ಬರ್ತೀನಿ ತಡೀರಿ.